ನೀವೇನಾದರೂ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪೂರಿ ಜಗನ್ನಾಥ ದೇವಾಲಯಕ್ಕೆ ಹೋಗ್ಬೇಕು ಅನ್ಕೊಂಡ್ರೆ ನಿಮಗೆ ಈ ವಿಡಿಯೋ ಹೆಲ್ಪ್ ಆಗುತ್ತೆ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಅದೇ ರೀತಿ ನಮ್ಮ ಚಾನೆಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಜಗನ್ನಾಥ ದೇವಾಲಯ ನಮ್ಮ ಭಾರತದ ಒಡಿಶಾ ರಾಜ್ಯದ ಪೂರಿ ನಗರದಲ್ಲಿ ಈ ಜಗನ್ನಾಥ ದೇವಾಲಯ ಇದೆ. ಈ ದೇವಾಲಯದ ಪ್ರಮುಖ ಆಕರ್ಷಣೆ ಅಂದರೆ ಇಲ್ಲಿ ವರ್ಷಕ್ಕೊಮ್ಮೆ ನಡೆಯುವ ಮಹಾರಥೋತ್ಸವ ಇವಾಗ ನಡೀತಾ ಇದೆ. ಇಲ್ಲಿ ಲಕ್ಷಾಂತರ ಜನರು ಈ ರಥೋತ್ಸವಕ್ಕೆ ಸೇರ್ತಾರೆ. ಈ ದೇವಾಲಯದಲ್ಲಿ ಭಗವಂತ ಜಗನ್ನಾಥ, ಸುಭದ್ರೆ, ರಾಮ ನೆಲೆಸಿದ್ದಾರೆ. ಈ ದೇವಾಲಯ ನಮ್ಮ ಭಾರತದ ನಾಲ್ಕು ಚಾರ್ಧಾಮ್ ಕ್ಷೇತ್ರಗಳಲ್ಲೂ ಸಹ ಒಂದಾಗಿದೆ. ಇವಾಗ ಈ ದೇವಾಲಯದ ಸುತ್ತಮುತ್ತ ನೋಡಬಹುದಾದ ಸ್ಥಳಗಳ ಬಗ್ಗೆ ಮಾಹಿತಿಯನ್ನು ನೋಡೋಣ. ಮೊದಲನೇದಾಗಿ ಕೋನಾರ್ಕ್ ಸೂರ್ಯ ದೇವಾಲಯ, ಎರಡನೇದಾಗಿ ಪೂರಿ ಬೀಚ್, ಮೂರನೇದಾಗಿ ಗುಂಡಿಚಾ ದೇವಾಲಯ, ನಾಲ್ಕನೇದಾಗಿ ಮಾ ಮೌಸಿಮಾ ಮಂದಿರ್, ಐದನೇದಾಗಿ ಬೇಡಿ ಹನುಮಾನ್ ದೇವಾಲಯ, ಆರನೇದಾಗಿ ನರೇಂದ್ರ ಪೋಖರಿ, ಏಳನೇದಾಗಿ ಮಾರ್ಕಂಡೇಶ್ವರ ದೇವಾಲಯ, ಎಂಟನೇದಾಗಿ ಸಿದ್ಧ ಮಹಾವೀರ ದೇವಾಲಯ, ಒಂಬತ್ತನೆಯದಾಗಿ ಶ್ರೀ ವಿಮಲ ಶಕ್ತಿಪೀಠ, ಹತ್ತನೇದಾಗಿ ನರಸಿಂಹ ದೇವಸ್ಥಾನ, ಹನ್ನೊಂದನೇದಾಗಿ ಸುದರ್ಶನ್ ಕ್ರಾಫ್ಟ್ ಮ್ಯೂಸಿಯಂ, ಹನ್ನೆರಡನೇದಾಗಿ ಅಖಂಡಲ ಮಣಿ ಮಂದಿರ್. ಇವು ಆಗಿದ್ದು ಪೂರಿಗೆ ಹೋದಾಗ ನೋಡಲೇಬೇಕಾದ ಪ್ರಮುಖ ಸ್ಥಳಗಳು. ನಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿ ಪೂರಿಗೆ ಬೆಂಗಳೂರಿನಿಂದ ಯಾವ ರೀತಿ ಹೋಗೋದು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನ ಕೊಟ್ಟಿದ್ದೇನೆ. ಹೋಗಿ ಒಂದು ಸರ್ತಿ ಆ ವಿಡಿಯೋನು ನೋಡಿ. ಇದೇ ತರದ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಮುಂದೆ ಎದರ ಬಗ್ಗೆ ವಿಡಿಯೋ ಬೇಕು ಅಂತಾನು ಕಮೆಂಟ್ ಮಾಡಿ, ಆ ವಿಡಿಯೋ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ ನಾನು.